ನನ್ನ ಉತ್ತರ ಲೋಕಸಭಾ, ಬೆಂಗಳೂರು ಉತ್ತರ ಲೋಕಸಭಾ ಮತದಾರ ಬಾಂಧವರಲ್ಲಿ ಮತ್ತು ಇನ್ನೊಮ್ಮೆ ಕಳಕಳಿ ಎನಿಸಿದ ಮತ್ತೊಮ್ಮೆ ಕಳಕಳಿ ಎನಿಸಿದ ಏನಂದರೆ, ಇಲ್ಲಿ ಹಲವಾರು ಸಂಸದರು ಇಲ್ಲಿಂದ ಗೆದ್ದು ಹೋಗಿದ್ದಾರೆ, ಏನೂ ಅಭಿವೃದ್ಧಿ ಮಾಡಿಲ್ಲ. ಹಾಗಾಗಿ ಕುಡಿಯೋ ನೀರಿನ ಸಮಸ್ಯೆ ಇರ್ಬೋದು, ರೋಡಿನ ಸಮಸ್ಯೆ ಇರ್ಬೋದು, ಟ್ರಾಫಿಕ್ ಸಮಸ್ಯೆ. ಈಗಲೂ ಜಾಲಾಕಾಶದಿಂದ ಇಲ್ಲಿ ಪಿನ್ಯ ಸೆಕೆಂಡ್ ಸ್ಟೇಜಿಗೆ ಸುಂಕದಕಟ್ಟೆ ಬರ್ಬೇಕಾದ್ರೆ ಟ್ರಾಕೆ ಟ್ರಾಫಿಕ್ ಭಾಳ ಜಾಮ್ ಇದೆ. ಅಲ್ಲಿ ಸರಿಯಾಗಿ ಟ್ರಾಫಿಕ್ ಪೊಲೀಸನ್ನ ಆಯೋಜಿಸಿಲ್ಲ. ನಾನು ಪ್ರತಿ ಸಲ ನೋಡ್ಕೊಂಡು ಬರ್ತಾ ಇದ್ದೀನಿ. ಇದನ್ನು ಕ್ರಮ ತೊಗೊಂಡಿಲ್ಲಪ್ಪ ಅಂತ ನಾನು ಆಲೇ ಈಗಾಗಲೇ ಈಗ ಗೃಹ ಮಂತ್ರಿಗೆ ಒಂದು ಲೆಟರ್ ರೆಡಿ ಮಾಡಿದ್ದೀನಿ ನಾನು. ಈಗ ನಾಳೆ ಸೋಮವಾರ ಮಂಡೇ ಗೃಹ ಮಂತ್ರಿ ಒಂದು ಲೆಟರ್ ಕೊಡ್ತಾ ಇದ್ವಿ. ಯಾಕೆಂದರೆ ಪೀಣ್ಯದಿಂದ ಜಾಲಕಾಶಿಂದ ಪೀಣ್ಯ ಸೆಕೆಂಡ್ ಬೇಕಾದ್ರೆ ಫುಲ್ ಟ್ರಾಫಿಕ್ಕು, ಅಲ್ಲಿ ಟ್ರಾಫಿಕ್ ಪೊಲೀಸರೇ ಇಲ್ಲ, ಎತ್ ಬೇಕಾದ ಗಾಡಿಗಳು ಹೋಗು. ಯಾಕೆ ಇದು ಕಾನೂನು ಸುವ್ಯವಸ್ಥೆವಾಗಿದೆ ಮತ್ತು ಈ ರಾಜ್ಯ ಸರ್ಕಾರ ಕಣ್ಮುಚ್ಕೊಂಡು ಕುಂತಿದೆ ಅನ್ನತಕ್ಕಂಥ ಮಾತನ್ನು ಹೇಳ್ತೀನಿ. ಅದೇ ಥರವಾಗಿ ಈಗ ನೀರಿನ ಸಮಸ್ಯೆ ಇರ್ಬೋದು, ರೋಡಿನ ಸಮಸ್ಯೆ ಇರ್ಬೋದು, ಬೀದಿ ದೀಪಗಳ ಕಡಿಮೆ ಇದೆ, ಎಲ್ಲ ಒಂದೊಂದು ಕಡೆ ಓಡೆ ವಾರ್ಡಲ್ಲಿ ಬೀದಿ ದೀಪಗಳಿಲ್ಲ. ಇವನ್ನೆಲ್ಲ ಯಾರು ಹೆಚ್ಚಿಸ್ಬೇಕು? ನಮ್ಮಂಥ ಬಡವರೇ ಆಲಿಸ್ತಾರೆ, ಬಡವರ ಮಾತು ಬಡವರನ್ನೇ ಆಲಿಸ್ತಾರೆ. ಬಡ ಮತ ಬಾಂಧವರೇ, ನಿಮಗೆ ವಿನಂತಿಸಿಕೊಳ್ಳುತ್ತೇನೆ, ನಮ್ಮಂಥ ಬಡವರನ್ನ ಆಲಿಸಿದ ಮಾತ್ರ ನಿಮ್ಮಂಥ ಬಡವರಿಗೆ ನೋವು ನೋವು ನಲಿವುಗಳನ್ನ ನೋವು ನಲಿವುಗಳನ್ನು ಆಲಿಸೋದಕ್ಕೆ ಸಾಧ್ಯ. ಯಾಕಂತೇಳಿ ಈಗೆಲ್ಲ ಅವ್ರು ಆರ್ಯ ಆರಿಸಿ ಕಳಿಸಿದ್ರೆ ಹೋಗಿ ಕುಂತ್ಬಿಡ್ತಾರೆ, ಅವ್ರು ಅವ್ರು ಸಿಗಲ್ಲ, ನಿಮ್ಮ ಕೈಯಲ್ಲಿ ಸಿಗಲ್ಲ. ಅದಕ್ಕಾಗಿ ರೋಡಿನ ಸಮಸ್ಯೆ ಇರಲಿ, ನೀರಿನ ಸಮಸ್ಯೆ ಇರಲಿ, ಬೀದಿ ದೀಪಗಳಲ್ಲಿ ಸೂರು ಕೊಡುವಂಥ ಕೆಲಸ ಆಗಲಿ, ಏನೇ ಆಗಲಿ, ನಮ್ಮ ಉತ್ತರ ಬೆಂಗಳೂರು ಉತ್ತರ ಲೋಕಸಭಾದಲ್ಲಿ ಏನೇ ಸಮಸ್ಯೆ ಇದ್ದರೂ ನಾವು ಬಗೆಹರಿಸುವಂಥ ಕೆಲಸ ಮುಂದಿನ ದಿನಗಳಲ್ಲಿ ಮಾಡ್ತಕ್ಕಂಥ ಮಾತನ್ನು ನನ್ನ ಮತದಾರ ಬಾಂಧವರಲ್ಲಿ ನಾನು ಭರವಸೆ ಕೊಡ್ತೇನೆ, ಒಂದು ಪ್ರಾಮಿಸ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ಬಡವ ನಿಮ್ಮ ಮಗ, ನಿಮ್ಮ ತಮ್ಮ, ನಿಮ್ಮ ಅಣ್ಣ, ನಿಮ್ಮೊಬ್ಬ ಸ್ನೇಹಿತ, ನಿಮ್ಮ ಸೇ ನಿಮ್ಮ ತಮ್ಮ, ನಿಮ್ಮ ಅಣ್ಣ, ನಿಮ್ಮ ಮಗ, ನಿಮ್ಮ ಸ್ನೇಹಿತ ನಿಂತಿದ್ದಾನೆ. ನನ್ನ ಕ್ರಮ ಸಂಖ್ಯೆ ಒಂಬತ್ತು ಉಂಗುರ ಗುರುತಿಗೆ ನಿಮ್ಮ ಅಮೂಲ್ಯವಾದ ಮತವನ್ನು ಹಾಕಿದರೆ ಮಾತ್ರ ನಾನು ಗೆದ್ದು ನಿಮ್ಮ ಸೇವೆ ಮಾಡೋದಕ್ಕೆ ಒಂದು ಅನುಕೂಲ ಆಗುತ್ತದೆ. ದಯವಿಟ್ಟು ಮತದಾರ ಬಾಂಧವರಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ನಾನು ಕೇಳಿಕೊಳ್ಳೋದೇನೆಂದರೆ, ನನ್ನ ಕ್ರಮ ಸಂಖ್ಯೆ ಒಂಬತ್ತು ಉಂಗುರ ಗುರುತು, ಕ್ರಮ ಸಂಖ್ಯೆ ಒಂಬತ್ತು ಉಂಗುರ ಗುರುತಿಗೆ ನಿಮ್ಮ ಅಮೂಲ್ಯವಾದ ಮತ ಹಾಕಿದರೆ ಮಾತ್ರ ನಾನು ನಿಮ್ಮ ಸೇವೆ ಮಾಡಲಿಕ್ಕೆ ಒಂದು ಅವಕಾಶ ಸಿಗುತ್ತೆ. ನೀವು ಕೈಯಲ್ಲಿ ತೋರಿಸಿದ್ರು ನಾವು ಮಾಡಿಕೊಡ್ತೀನಿ, ನೀವು ಕಾಲಲ್ಲಿ ತೋರಿಸಿದ್ರು ಕೂಡ ನಾನು ಮಾಡಿಕೊಡ್ತೀನಿ. ನಿಮ್ಮ ಬಡವ ಮಗ, ಬಡವರಾಗಿ ಬಡವರ ಮಗ ನಿಂತಿದ್ದೀನಿ. ನಾನು ದುಡ್ಡು ಮಾಡ್ಬೇಕನ್ನಾಗಿಲ್ಲ, ಆಸ್ತಿ ಮಾಡ್ಬೇಕನ್ನಲ್ಲ, ಐಶ್ವರ್ಯ ಮಾಡ್ಬೇಕನ್ನಾಗಿಲ್ಲ. ನಾನು ಫುಟ್ಪಾತಲ್ಲಿ ಇದ್ದು ಜೀವನ ಮಾಡಿ ನಿಮ್ಮ ಸೇವೆ ಮಾಡಲಿಕ್ಕೆ ನಾನು ಅನುಮತಿ ಮಾಡಿಕೊಡ್ತಕ್ಕಂಥ ಮಾತನ್ನು ಇವತ್ತು ನನ್ನ ಮತದಾರ ಬಾಂಧವರಿಗೆ ತಿಳಿಸ್ತೀನಿ. ಮತ್ತೊಮ್ಮೆ ಮತ್ತೊಮ್ಮೆ ಹೇಳೋಕ್ಕಷ್ಟೇ, ನನ್ನ ಕ್ರಮ ಸಂಖ್ಯೆ ಒಂಬತ್ತು ಉಂಗುರ ಗುರುತಿಗೆ ನಿಮ್ಮ ಅಮೂಲ್ಯವಾದ ಮತ ಹಾಕಿ ನಿಮ್ಮ ಸೇವೆ ಮಾಡಲು ಸೇವಾಕಾಂಕ್ಷಿಯಾಗಿ ನಾನು ಆರಿಸಿಕೊಳ್ಬೇಕಂತ ನಾನು ಮತದಾರ ಬಾಂಧವರಲ್ಲಿ ಕಳಕಳಿಯನ್ನು ಪ್ರಾರ್ಥನೆ ಮಾಡಿ ಅವರಿಗೆ ಕಾಲಿಗೆ ನಮಸ್ಕಾರ ಮಾಡುತ್ತೇನೆ. ಜೈ ಹಿಂದ್, ಜೈ ಕಿತ್ತೂರು ರಾಣಿ ಚೆನ್ನಮ್ಮ.